ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾನಂದತೀರ್ಥಂ ಅತುಲಂ ಭಜೆ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ಕಾಗದ ಬಂದಿದೆ. ಕಮಲಾನಾಭನು ತಾನೇ ಬರೆದ ಕಾಗದ ಬಂದಿದೆ. ಈ ಕಾಗದವನ್ನು ಓದಿಕೊಂಡು ಕಾಲ ಕಳೆಯಿರೋ. ಪುರಂದರ ವಿಠಲನು ತಾನೇ ಬರೆದ ಕಾಗದ ಬಂದಿದೆ. ಗೆಜ್ಜೆ ಕಾಲ್ ಕಟ್ಟೀರೆಂದು ಕಾಗದ ಬಂದಿದೆ. ಲಜ್ಜೆ ಬಿಟ್ಟು ಕುಣೀರಿ ಎಂದು ಕಾಗದ ಬಂದಿದೆ. ಅಲ್ಲಿಂದ ಕಾಗದ ಬಂದಿದೆ. ನಮ್ಮಿಂದ ಉತ್ತರ ಹೋಗಿಲ್ಲ ಅಲ್ಲಿಗೆ. ದೇವರು ನಮ್ಮ ಉತ್ತರವನ್ನು ಕಾಯ್ತಾ ಇದ್ದ. ನನ್ನ ಪತ್ರ ತಲುಪಿತೋ ಇಲ್ವೋ ಇವನಿಗೆ, ಇವನಿಂದೇನು ಉತ್ತರನೇ ಬರಲಿಲ್ಲ ಅಂಥೇಳಿ ದೇವರು ತುಂಬ ಕಾಯ್ತಾ ಇದ್ದಾನೆ, ಇನ್ನೂ ಕಾಯ್ತಾ ಇದ್ದಾನೆ, ಕಾಯ್ತಾ ಇದ್ದಾನೆ. ವಿಚಾರಿಸುವಾಗ ಏನು ಗೊತ್ತಾಯಿತು ಅಂತಂದರೆ, ಪರದೇಶಕ್ಕೆ ನಮ್ಮ ಪತ್ರ ಹೋಗಬೇಕು ಅಂತಾದರೆ ಇಷ್ಟರ ತನಕ ಇದ್ದ ಸ್ಟ್ಯಾಂಪ್ಗಳು ಪ್ರಯೋಜನ ಇಲ್ಲ. ಅದಕ್ಕೇನು ಬೇಕಾಯಿತು? ಹೊಸ ಸ್ಟ್ಯಾಂಪ್ ಒಂದು ಬೇಕಾಯಿತು, ಹೊಸ ಅಂಚೆ ಚೀಟಿ ಬೇಕಾಯಿತು. ಅದೇ ಆಚಾರ್ಯ ಮಧ್ವರ ಭಾವಚಿತ್ರ ಇರುವ ಅಂಚೆ ಚೀಟಿ. ಈ ಅಂಚೆ ಚೀಟಿಯನ್ನು ಹಚ್ಚಿ ಇನ್ನು ನಾವು ಅವನಿಗೆ ಕಾಗದ ಬರೆಯೋಣ. ನಿನ್ನ ಪತ್ರ ಬಂದಿದೆ, ನೀನು ಹೇಳಿದಂತೆ ನಾವಿನ್ನು ಇಲ್ಲಿ ನಮ್ಮ ಸಮಾಜದಲ್ಲಿ ಲಜ್ಜೆ ಲಜ್ಜೆ ಬಿಡ್ತೇವೆ, ಗೆಜ್ಜೆ ಕಾಲು ಕಟ್ತೇವೆ, ಮಣ್ಣಿನಾಸೆ ಬಿಡ್ತೇವೆ, ದೇವರೇ ನಿನಗ ನಿನಗೋಸ್ಕರ ನಿನಗಾಗಿ ನಾವು ದುಡಿತೇವೆ ಅಂತ ಹೇಳಿಕೊಂಡು ಈ ಅಂಚೆ ಚೀಟಿಯನ್ನು ಅದಕ್ಕೆ ಹಚ್ಚಿ ಈಗ ಪತ್ರವನ್ನು ಭಗವಂತನಿಗೆ ಬರೆದರೆ ಇದು ಅಂತರ್ದೇಶೀಯ ಪತ್ರ ಆಗಿ ಭಗವಂತನಿಗೆ ಖಂಡಿತ ತಲುಪುತ್ತೆ. ಅದು ಅಂತರ್ಲೋಕ ಪತ್ರವಾಗಿ ಭಗವಂತನಿಗೆ ತಲುಪುತ್ತೆ. ಇದಕ್ಕೆ ಕಾರಣ ಯಾರು ಅಂತಂದುಬಿಟ್ರೆ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧರಾಗಿರತಕ್ಕಂಥ ಸುಗುಣೇಂದ್ರ ತೀರ್ಥರು ಇದಕ್ಕೆ ಕಾರಣರಾದರು. ಅವರ ಅರವತ್ತ ನಾಲ್ಕನೆಯ ಜನ್ಮ ನಕ್ಷತ್ರದ ಸಂದರ್ಭದಲ್ಲಿ ಜನ್ಮ ನಕ್ಷತ್ರ ಹೇಗೆ ಆಚರಣೆ ಮಾಡಬೇಕು ಎನ್ನುವುದು ತಿಳಿಸಿಕೊಟ್ರು. ಮೊನ್ನೆ ಮೊನ್ನೆ ಬಂದಿರತಕ್ಕಂಥ ನಮ್ಮ ಶಿವಕುಮಾರನೂ ಕೂಡ ತಿಳಿಸಿಕೊಟ್ಟ. ಶಿವ ಇವರಲ್ಲ, ಶಿವನ ಮಗ ಶಿವಕುಮಾರ ಗಣಪತಿ, ಗಣಪತಿ ಕೂಡ ಶಿವಕುಮಾರನೇ, ಅವನೂ ತಿಳಿಸಿಕೊಟ್ಟ. ಜನ್ಮ ನಕ್ಷತ್ರ ಜನ್ಮ ದಿವಸ ಹೇಗೆ ಆಚರಣೆ ಮಾಡಬೇಕೆನ್ನುವುದನ್ನು ತಿಳಿಸಿಕೊಟ್ಟ. ನಮ್ಮೆಲ್ಲರ ಕ್ರಮ ಜನ್ಮ ನಕ್ಷತ್ರದ ಆಚರಣೆ ಹೇಗಿರುತ್ತೆ ಅಂತಂದರೆ, ನಿಜವಾಗಿ ನಮ್ಮ ಮಕ್ಕಳು ಸಮಾಜವನ್ನು ಬೆಳಗ್ ತಾನೂ ಬೆಳಗಬೇಕು, ಸಮಾಜವನ್ನು ಬೆಳಗಬೇಕು ಅಂತ ನಮ್ಮ ನಿಮ್ಮೆಲ್ಲರ ಆಸೆ. ಆದರೆ ತಂದೆ ತಾಯಿಗಳು ಆ ಮಗುವಿನ ಹುಟ್ಟು ಹಬ್ಬವನ್ನು ಆಚರಣೆ ಮಾಡುವಾಗ ಇದ್ದ ದೀಪವನ್ನು ಮಗುವಿನ ಬಾಯಿಂದ ಆರಿಸಿ ಮಗುವಿನ ಕೈಗೆ ಒಂದು ಚಾಕು ಕೊಟ್ಟು ಕೇಕ್ ಕತ್ತರಿಸುವಂಥ ಕೆಟ್ಟ ಸಂಪ್ರದಾಯ ನಮ್ಮಲ್ಲಿ ಬಂದಿದ್ದರೆ ಅದನ್ನು ಹೋಗಲಾಡಿಸತಕ್ಕಂಥ ಕೆಲಸವನ್ನು ಮಾಡಿದ್ದು ಒಂದು ಗಣೇಶ ಚತುರ್ಥಿ, ಇನ್ನೊಂದು ಸುಗುಣೇಂದ್ರ ತೀರ್ಥರು. ಆದ್ದರಿಂದ ನಾವಿದರಿಂದ ಇನ್ನು ಮುಂದೆ ಆದರೂ ಕೂಡ ನಮ್ಮ ಸಂಸ್ಕೃತಿ ಏನುಂಟು, ನಮ್ಮ ಧರ್ಮ ಏನುಂಟು. ಗಣಪತಿ ಯಾಕೆ ಅವನಿಗೆ ಮೊದಲಿನ ಪೂಜೆ ಬಂತು? ಯಾಕೆ ಎಲ್ಲರೂ ಕೂಡ ಗಣಪತಿ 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 ಅಂತ ಬಹಳ ಅವನ ಆರಾಧನೆ ಯಾಕೆ ಮಾಡ್ತೇವೆ ಅಂತಂದುಬಿಟ್ರೆ, ಅವ ತನ್ನ ತಾಯಿಯಲ್ಲಿ ಎಲ್ಲವನ್ನು ಕಂಡವ, ತಂದೆ ತಾಯಿಗಳಲ್ಲೇ ಸರ್ವಸ್ವವನ್ನು ಕಂಡ. ನಮಗೆಲ್ಲ ಗಣೇಶನ ಕತೆ ಗೊತ್ತು ಅಲ್ವೋ? ಭೂಪ್ರದಕ್ಷಿಣೆ ಯಾರು ಮೊದಲು ಮಾಡಿಕೊಂಡು ಬರ್ತಾರೋ ಅವರಿಗೆ ಮೊದಲಿನ ಪೂಜೆ ಅಂತಂದಾಗ ಗಣೇಶನ ಸಹೋದರ ಸ್ಕಂದ ನವಿಲು ಏರ್ಕೊಂಡು ಹೊರಟೇ ಬಿಟ್ಟ, ನಾನು ಭೂಪ್ರದಕ್ಷಿಣೆ ಮಾಡಿಕೊಂಡು ಬರ್ತೇನೆ, ಮೊದಲನೇ ಪೂಜೆ ನನಗೇ ಸಿಗುತ್ತೆ ಅಂತ. ಗಣೇಶನಿಗೆ ಎಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ? ಏನು ಮಾಡಿದ? ಹದಿನಾಲ್ಕು ಲೋಕವನ್ನು ಕೂಡ ತನ್ನ ತಂದೆ ತಾಯಿಗಳಲ್ಲಿ ಕಂಡು ತಂದೆ ತಾಯಿಗಳಿಗೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿದ. ಸುಬ್ರಹ್ಮಣ್ಯ ಸುತ್ತಿಕೊಂಡು ಬರುವಾಗ ಗಣೇಶ ಇದ್ದಾನೆ. ಕೇಳಿದಂತೆ, ಸಹೋದರ ಭೂ ಪ್ರದಕ್ಷಿಣೆ ಮಾಡಲಿಲ್ವಾ ಅಂತ. ಎರಡು ಗಂಟೆ ಮೊದಲೇ ಮಾಡಿ ಆಗಿದೆ ಅಂತಂದಂತೆ. ಹೇಗೆ ಅಂತಂದ ಅಂತೆ, ನಾನು ಸರ್ವಸ್ವವನ್ನು ಅಪ್ಪಮ್ಮನಲ್ಲೇ ಕಂಡಿದ್ದೇನೆ ಅಂತಂದಂತೆ. ಹಾಗಾದರೆ ಯಾರು ಸರ್ವಸ್ವವನ್ನು ಅಪ್ಪಮ್ಮನಲ್ಲೇ ಕಾಣ್ತಾರೋ, ಅಪ್ಪಮ್ಮನನ್ನೇ ದೇವರು ಅಂತ ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಸಮಾಜದಲ್ಲಿ ಮೊದಲಿನ ಪೂಜೆ ಸಿಗುತ್ತೆ, ಅಗ್ರ ಪೂಜೆ ಸಿಗುತ್ತೆ ಎನ್ನುವುದನ್ನು ಸಮಾಜಕ್ಕೆ ತೋರಿಸಿಕೊಟ್ಟವ ಗಣೇಶ, ಗಣಪತಿ. ತನ್ನ ತಾಯಿಯನ್ನು, ತನ್ನ ಮಾತ್ರನ್ನು ವಂದನೆ ಮಾಡಲಿಕ್ಕೆ ಸ್ವಲ್ಪನೂ ಹಿಂದೆ ಮುಂದೆ ನೋಡಲಿಲ್ಲ. ಮಾತೃ ನಮ್ಮ ಮೇಲೆ ತುಂಬ ವಾತ್ಸಲ್ಯ ತೋರಿಸ್ತಾ ಇದ್ದಾಳೆ. ಅಂತಹ ಮಾತೃಗೆ ನಾವು ಸದಾಕಾಲ ಸ ವತ್ಸಲೇ ನಿನಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳಿಕೊಂಡು ನಾವು ಸದಾಕಾಲ ಇದನ್ನು ಚಿಂತನೆ ಮಾಡಿದರೆ ಇದಕ್ಕೆ ವಿರೋಧ ಮಾಡತಕ್ಕಂಥವರು ಸುತರಾಂ ಸರಿ ಇಲ್ಲ. ಹಾಗಾದರೆ ಈ ನಿಟ್ಟಿನಲ್ಲಿ ಏನು ನಾವು ನಮ್ಮ ಮಾತೃಭೂಮಿಗೆ ಅದೇ ರೀತಿಯಲ್ಲಿ ಗಣಪತಿಗೆ ನಾವು ವಂದನೆ ಮಾಡೋಣ. ಶ್ರೀಗಳವರ ಅರವತ್ತ ನಾಲ್ಕನೆಯ ಹುಟ್ಟು ಹಬ್ಬ. ನಮ್ಮಲ್ಲಿ ವಿದ್ಯೆಗಳು ಎಷ್ಟು? ಅರವತ್ನಾಲ್ಕು ಚತುಷ್ಷಷ್ಟಿ ಕಲೆಗಳು ಅಂತ. ಚತುಷ್ಷಷ್ಟಿ ಅರವತ್ನಾಲ್ಕು ವಿದ್ಯೆಗಳನ್ನು ಮೈಗೂಡಿಸಿಕೊಂಡು ಶ್ರೀಗಳವರು ಇಡೀ ವಿಶ್ವವನ್ನು ಸುತ್ತಿಕೊಂಡು ಬಂದು ಇನ್ನು ಮುಂದೆ ಇವತ್ತಿನಿಂದಲೇ ನಾವೆಲ್ಲರೊಂದು ಪ್ರತಿಜ್ಞೆ ಮಾಡೋಣ. ನಮ್ಮ ನಿಮ್ಮ ಗೀತೆಗೆ, ಕೃಷ್ಣ ಕೊಟ್ಟಿರುವ ಗೀತೆಗೆ ಭಗವದ್ಗೀತೆ ಅಂತ ಬೇಡ. ಯಾಕೆ? ಯಾರೋ ಮೈಸೂರೊಬ್ಬ ಭಗವಾನ್ ಅಂತಿದ್ದಾನಂತೆ, ಆದ್ದರಿಂದ ಅವನ ಹೆಸರು ಗೀತೆ ಒಟ್ಟಿಗೆ ಸೇರಿಸುವುದು ಬೇಡ. ಇನ್ನು ಮುಂದೆ ಭಗವದ್ಗೀತೆಯಲ್ಲ, ಇದನ್ನು ವಿಶ್ವಗೀತೆ ಎನ್ನುವ ಶಬ್ದದಿಂದ ನಾವು ಕರೆಯೋಣ. ಆ ನಿಟ್ಟಿನಲ್ಲಿ ಗೀತೆ ಪ್ರಚಾರಕ್ಕೆ ಬರಲಿ ಅಂತ ಈ ಸಂದರ್ಭದಲ್ಲಿ ಅದಕ್ಕೋಸ್ಕರ ಗಣೇಶನ ಪರ್ವ ಕಾಲದಲ್ಲಿ ಶ್ರೀಗಳವರು ಏನು ಇಂತಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಇಂತಹ ಕಾರ್ಯಕ್ರಮ ತುಂಬ ನಡೆಯಲಿ ಅಂತ ಮಧ್ವರ ಅಂತರ್ಯಾಮಿಯಲ್ಲಿ ಪ್ರಾರ್ಥನೆ ಮಾಡಿ ಎರಡು ಮಾತನ್ನು ಕೃಷ್ಣಾರ್ಪಣಂ ಅಸ್ತು.